ನಮಸ್ಕಾರ ಫ್ರೆಂಡ್ಸ್, Abhima Krushi YouTube ಚಾನೆಲ್ಗೆ ಸ್ವಾಗತ. ಈಗ ಲಾಸ್ಟ್ ವಿಡಿಯೋದಾಗ ಏನೈತ್ರಿ, ನಾವು ರಿನ್ಯೂಯಬಲ್ ಎನರ್ಜಿ ಅಂದ್ರೆ ಯಾವಾಗೂ ಮುಗಿಲ್ಲಂತ ಎನರ್ಜಿ ಮತ್ತೆ ಅದನ್ನ energy reusable types of energy ಏನೈತ್ರಿ ನಾವು ನೋಡಿದ್ದೀವಿ. ಅದು ಥರ್ಮಲ್ ಎನರ್ಜಿ ಆಗ್ಲಿ ಮತ್ತೆ ಸೋಲಾರ್ ಎನರ್ಜಿ ಆಗ್ಲಿ ಎಲ್ಲ ನಾವು ನೋಡಿದ್ದೀವಿ. ಆ ವಿಡಿಯೋ ನೀವು ನೋಡಿರ್ಲಿಲ್ಲ ಅಂದ್ರೆ ಆ ವಿಡಿಯೋ ನೋಡ್ಕೊಂಡ್ ಬರ್ರಿ. ಈಗ ಈ ವಿಡಿಯೋದಾಗ ಏನೈತ್ರಿ, ನಾವು ಸೋಲಾರ್ ಎನರ್ಜಿ ಎಲ್ಲೆಲ್ಲಿ ಉಪಯೋಗ ಮಾಡ್ತಾರ್ರಿ ಏನ ಅದನ್ನೆಲ್ಲ ನಾವು ನೋಡ್ಕೊಂಡು. ಈಗ ಸಾಕಷ್ಟು ಮಂದಿಗೆ ಏನ್ ಅನಸ್ತೈತ್ರಿ, ಸೋಲಾರ್ ವಾಟರ್ ಹೀಟರ್ ಇದಷ್ಟೇ ತಲೆ ಕುಂತಿರ್ತೈತ್ರಿ. ಸೋಲಾರ್ ಅಷ್ಟೇ ನೀರ್ ಕಾಸಾಗ ಅಷ್ಟೇ ಉಪಯೋಗ ಬರ್ತೈತಿ ಅಂತ ಅಷ್ಟೇ ಇರ್ತೈತ್ರಿ. ಆದ್ರೆ ಏನೈತ್ರಿ, ಬೇರೆ ಬೇರೆ ಕಡೆ ಎಲ್ಲಾ ಕಡೆ ಇದನ್ನ ಯೂಸ್ ಮಾಡತ್ತಾರೋ ಮತ್ ಎಲ್ಲಾ ಇದ್ರಲ್ಲೇ ಇನ್ಕಮ್ನು ಜನರೇಟ್ ಆಕೈತ್ರಿ, ಪ್ಲಸ್ ಇದನ್ನ ನೀವು ಖರ್ಚುನು ಇದ್ರೊಳಗೆ ಕಮ್ಮಿ ಆಕೈತಿ. ಈಗ ಸೋಲಾರ್ ಎನರ್ಜಿ ಬಗ್ಗೆ ಅವೇರ್ನೆಸ್ ನಾವು ಮಾಡತ್ತೇವ್ರಿ. ಇದರ ಜಾಸ್ತಿ ಜಾಸ್ತಿ ಮಂದಿಗೆ ನೀವು ಶೇರ್ ಮಾಡ್ರಿ ಇದನ್ನ ವಿಡಿಯೋ ಏನೈತ್ರಿ. ಅದೇ ನಾ ಹೇಳಿನಲ್ರಿ, ಬರೀ ನೀರ್ ಕಾಸಕ್ ಅಷ್ಟು ಉಪಯೋಗ ಮಾಡ್ತಾರ ಅಂತ ಹಿಂಗ ಅನಸ್ತೈತ್ರಿ, ಆದ್ರ ಬೇರೆ ಬೇರೆ ಕಡೆ ಯೂಸ್ ಆಕೈತ್ರಿ. ಅದಕ್ಕೇನೈತ್ರಿ, ವಿಡಿಯೋ ಜಾಸ್ತಿ ಜಾಸ್ತಿ ಮಂದಿಗೆ ಶೇರ್ ಮಾಡಿ ಅಂತ. ಮತ್ತೆ ಏನಾರ ಪ್ರಶ್ನೆ ಇದ್ರೆ ಕೆಳಗಡೆ ಕಮೆಂಟ್ ಮಾಡ್ರಿ. ವಿಡಿಯೋ ಚೆನ್ನಾಗಿ ಅನ್ಸಿದ್ರೆ ಲೈಕ್ ಮಾಡ್ರಿ. ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸೋಲಾರ್ ಎನರ್ಜಿ ಫಸ್ಟ್ ಎಲ್ಲಾರ್ಗು ಗೊತ್ತಂತಾಗೆ ಎಲ್ಲಾರ್ದು ಫೇವ್ರೇಟ್ ಇದು ಸೋಲಾರ್ ವಾಟರ್ ಹೀಟರ್. ಇಲ್ಲಿ ನೀವು ಅದ್ರ ಫೋಟೋ ನೋಡ್ಕೋಬೋದ್ರಿ. ಇದ ಮನೆಯಲ್ಲಿ ಎಷ್ಟು ಮಂದಿ ಇದಾರು, 4 ಮಂದಿ 5 ಮಂದಿ, ನಮ್ಮ ಮನ್ಯಾಗ ಎಷ್ಟ ಮಂದಿ ಇದ್ದಾರೆ ಅದ್ರ ಪ್ರಕಾರ ಅದು ಸೋಲಾರ್ ವಾಟರ್ ಹೀಟರ್ ಅದು ಸಜೆಸ್ಟ್ ಮಾಡ್ತಾರೆ. ಈಗ ಸಾಕಷ್ಟು ಕಂಪನಿ ಅದಾವ್ರಿ ಇದ್ರೊಳಗ್ರಿ, ಎಲ್ಲಾ ಕಡೆ ಲೋಕಲ್ ಕಂಪನಿ ಅದಾವ್ರಿ, ಬ್ರಾಂಡೆಡ್ ಕಂಪನಿ ಆಗ್ಲಿ ಮತ್ತೆ ಚೈನಾದನು ಕಂಪನಿ ಅದಾವ, ಸಾಕಷ್ಟು ಕಂಪನಿ ಅದಾವ್ರಿ ಸೋಲಾರ್ ವಾಟರ್ ಹೀಟರ್ ದಲ್ಲಿ. ಈಗ ಇಲ್ಲಿ ನೀವು ಫೋಟೋ ನೋಡ್ಕೋಬೋದ್ರಿ. ಇದ್ರ ಬಗ್ಗೆ ಅಂತ ನಾ ಜಾಸ್ತಿ ಮಾತಾಡೋಲ್ಲ. ಏನ್ ನಾರ್ಮಲ್ ಪೈಪ್ ಇರ್ತೈತ್ರಿ, ಒಂದು ಸ್ಟೋರೇಜ್ ಟ್ಯಾಂಕು, ಮೇಲ್ಗಡೆ ಒಂದು ಸ್ಟೋರೇಜ್ ಟ್ಯಾಂಕ್, ಎಲ್ಲಾರು ಇದನ್ನ ನೋಡಿರ್ತಾರೆ. ಇದ್ರ ಬಗ್ಗೆ ನಾ ಜಾಸ್ತಿ ಮಾತಾಡೋಲ್ಲ, ಇದ್ರ ಬಗ್ಗೆ ನಾ ಇಲ್ಲಿ ಫೋಟೋ ತೋರಿಸ್ತೀನಿ. ನೆಕ್ಸ್ಟ್ ಇನ್ನೊಂದು ಸೋಲಾರ್ ಎನರ್ಜಿ ಅಂದ್ರೆ ಸೋಲಾರ್ ಉಪಯೋಗ ಮಾಡೋದು ಜಾಸ್ತಿ ಮಂದಿ ನೋಡೋದಂದ್ರೆ ಹೊಲದಲ್ಲಿ ಸೋಲಾರ್ ಪಂಪ್, ಇದನ್ನು ಸಾಕಷ್ಟು ಮಂದಿ ನೋಡಿರ್ತಾರೆ. ಈ ಸೋಲಾರ್ ಪಂಪ್ ಒಳಗೆ ಏನೈತ್ರಿ, ಡೈರೆಕ್ಟ್ ಸೋಲಾರ್ ಪ್ಯಾನಲ್ ಇನ್ಸ್ಟಾಲ್ ಮಾಡಿರ್ತಾರ್ರಿ. ಸ್ಟ್ರಕ್ಚರು ಸೋಲಾರ್ ಪ್ಯಾನಲ್ ಎಲ್ಲ ಇನ್ಸ್ಟಾಲ್ ಮಾಡಿ ಡೈರೆಕ್ಟ್ ಅದು ಇನ್ವರ್ಟರ್ ಇರ್ತೈತ್ರಿ, ಕನ್ವರ್ಟರ್ ಆಗ್ಲಿ ಇನ್ವರ್ಟರ್ ಆಗ್ಲಿ ಇರ್ತೈತ್ರಿ. ಅದು ಡೈರೆಕ್ಟ್ ಅದು ಪಂಪಿಗೆ ಕೊಡ್ತಾರೆ. ಇದ್ರೊಳಗೆ ಏನೈತ್ರಿ, ಎಲೆಕ್ಟ್ರಿಸಿಟಿ ಏನು ಡಿಪೆಂಡೆಂಟ್ ಇರೋಲ್ಲ. ಸೋಲಾರ್ ಸೂರ್ಯ ಬಂತು, ಎನರ್ಜಿ ಚಾಲು ಆತ್ರಿ, ಪಂಪ್ ಚಾಲು ಆಕೈತ್ರಿ. ಅದ ನೀವು ಒಂದ್ ಬಟನ್ ಕೊಟ್ಟಿರ್ತಾರ್ರಿ, ಅದ ನಿಮ್ಗೆ ಬೇಕಾದ ನಡಕ್ ನೀವು ಸೋಲಾರ್ ಪಂಪ್ ನೀವು ಬಂದ್ ಮಾಡ್ಕೋಬಹುದ್ರಿ. ಇದು ಎಲ್ಲಾ ಕಡೆ ಇದು ಅವೈಲೇಬಲ್ ಇರ್ತೈತ್ರಿ. ಎಲ್ಲಾರು ಇದನ್ನ ಈಗ ನಾರ್ಮಲಿ ಸೋಲಾರ್ ಪಂಪ್ಗಳು ಏನೈತ್ರಿ ಎಲ್ಲಾ ಕಡೆ ಸಬ್ಸಿಡಿ ಆಗ್ಲಿ ಎಲ್ಲಾ ಕಡೆ ಇದು ಕೊಡ್ತಿರ್ತಾರೆ. ಇಷ್ಟು ಇನ್ನೊಂದು ಈಗ ಸೋಲಾರ್ ಎಲ್ಲಿ ಉಪಯೋಗ ಮಾಡ್ತಾರ ಅಂದ್ರೆ ಇದು ಸೋಲಾರ್ ಸ್ಟ್ರೀಟ್ ಲೈಟ್. ಈಗ ಸಾಕಷ್ಟು ಕಡೆ ಊರಾಗ್ಲಿ ಎಲ್ಲಾ ಕಡೆ ಏನೈತ್ರಿ ಸೋಲಾರ್ ಸ್ಟ್ರೀಟ್ ಲೈಟ್ ಉಪಯೋಗ ಮಾಡ್ತಾರೆ. ಮೊದಲ್ ಏನೈತ್ರಿ, ಟ್ಯೂಬ್ಯುಲರ್ ಬ್ಯಾಟ್ರಿ ಅಂದ್ರೆ ಒಂದು ದೊಡ್ಡ ಬ್ಯಾಟ್ರಿ ಇರ್ತಿದ್ವು ರೀ, ಕೆಳಗಡೆ ಲಾಕ್ ಅದೆಲ್ಲ ಕೊಡ್ತಿದ್ರಿ, ಅದಕ್ಕೆ ಕಂಬಗಳು ಎಲ್ಲ ಸ್ಟ್ರೀಟ್ ಲೈಟ್ ಕೊಡ್ತಿದ್ರಿ. ಆದ್ರೆ ಈಗ ಹೆಂಗೈತ್ರಿ, ಇನ್ಬಿಲ್ಟ್ ನ ಲಿಥಿಯಂ ಬ್ಯಾಟ್ರಿ, ಇನ್ಬಿಲ್ಟ್ ನ ಎಲ್ಲ ಸೋಲಾರ್ ಸ್ಟ್ರೀಟ್ ಲೈಟ್ ಎಲ್ಲ ಬಂದಿದಾವ. ಅದ್ ಫೋಟೋ ಎಲ್ಲ ನಾನು ನಿಮ್ಗೆ ತೋರಿಸ್ತಿರ್ತೇನೆ. ಸೋಲಾರ್ ಸ್ಟ್ರೀಟ್ ಲೈಟ್ ಆಗ್ಲಿ ಎಲ್ಲ ಹೆಂಗೆ ಈ ಸೋಲಾರ್ ಲ್ಯಾಂಪ್ ಬರ್ತಾವ್ರಿ, ಸೋಲಾರ್ದು ಡೆಕೋರೇಷನ್ ಲ್ಯಾಂಪ್ ಬರ್ತಾವ್ರಿ. ಈ ಸೋಲಾರ್ದ ಏನೈತ್ರಿ, ಲೈಟ್ ಬಂತಂದ್ರೆ ಅದ್ರೊಳಗೆಲ್ಲ ಸಣ್ಣ ಲ್ಯಾಂಪ್ ಬಂದು, ಸೋಲಾರ್ ಸ್ಟ್ರೀಟ್ ಲೈಟ್ ಬಂದು, ಡೆಕೋರೇಟಿವ್ ಲೈಟ್ ಬಂದು ಎಲ್ಲ ಅದು ನೆಕ್ಸ್ಟ್ ಇನ್ನೊಂದು ಸೋಲಾರ್ ಎನರ್ಜಿ ಎಲ್ಲಿ ಉಪಯೋಗ ಮಾಡ್ತಾರಂದ್ರೆ, ಈಗ ಪಂಪ್ ಆತು, ಸೋಲಾರ್ ಸ್ಟ್ರೀಟ್ ಆಗ್ಲಿ, ಮತ್ತೆ ಸೋಲಾರ್ ವಾಟರ್ ಹೀಟರ್ ಆಗ್ಲಿ. ನೆಕ್ಸ್ಟ್ ಇನ್ನೊಂದು ಮನೆಯಲ್ಲಿ, ಮನೆಕ್ಕಿಂತ ಅದಕ್ಕಿಂತ ಮೊದಲೇ ಹೇಳೋದು ಸೋಲಾರ್ ಈಗ ಎನರ್ಜಿ ಕ್ರಿಯೇಟ್ ಮಾಡಕ್. ಅಂದ್ರೆ ಈಗ ಎಲೆಕ್ಟ್ರಿಸಿಟಿ ಒಬ್ರೊಬ್ರದು ಜಾಸ್ತಿ ಬರ್ತಿರ್ತೈತ್ರಿ, ಅಥವಾ ಒಬ್ರೊಬ್ರು ಲೋಡ್ ಶೆಡಿಂಗ್ ಜಾಸ್ತಿ ಇರ್ತೈತ್ರಿ, ಅದ್ರ ಪ್ರಕಾರದು ಸೋಲಾರ್ ಇನ್ಸ್ಟಾಲ್ ಮಾಡ್ತಾರೆ. ಇದು ಸೋಲಾರ್ ಎನರ್ಜಿ ಏನೈತ್ರಿ, ಮನೆ ಮೇಲೇನೆ ನೀವು ಸೋಲಾರ್ ಪ್ಯಾನಲ್ ಇನ್ಸ್ಟಾಲ್ ಮಾಡ್ಕೋಬಹುದು. ನಿಮ್ ಮನೆಗೆ ನೀವು ಎನರ್ಜಿ ನೀವು ಜನರೇಟ್ ಮಾಡ್ಕೋಬಹುದು. ಎಲ್ಲಿ ಹಿಂಗ್ KEB ಮೇಲೆ ಡಿಪೆಂಡ್ ಆಗೋದು ನಮ್ಗೆ ಅವಶ್ಯಕತೆ ಬೀಳೋದು. ಯಾಕಂದ್ರೆ off grid system, off grid system ಮತ್ತು ಆನ್ ಗ್ರಿಡ್ ಸಿಸ್ಟಮ್ ನಾನು ಇನ್ನೊಂದು ವಿಡಿಯೋದಾಗ ನಾನು ಅದರ ಬಗ್ಗೆ ಮಾಹಿತಿ ಮಾತಾಡ್ತೀನಿ. ಇದ್ರೊಳಗೆ ಏನೈತ್ರಿ, solar energy normally electricity generate ಮಾಡಕ್ನ ನಿಮ್ ಮನೆ ಮೇಲೆನೆ ಉಪಯೋಗ ಮಾಡ್ತಾರೆ. ಇಲ್ಲಿ ಫೋಟೋ ನೀವು ನೋಡ್ಬೋದ್ರಿ. ಇದ್ರೊಳಗೆ ಏನೈತ್ರಿ, ಸೋಲಾರ್ ಪ್ಯಾನಲ್, ಇನ್ವರ್ಟರ್ ಮತ್ತೆ ಎಲ್ಲಾ ಪ್ರೊಟೆಕ್ಷನ್, ಅರ್ಥಿಂಗ್ ಎಲ್ಲ ಮಾಡಿ ನಿಮ್ ಮನೆಯಲ್ಲಿ ಇನ್ನೊಂದ್ ಮೀಟರ್ ಕುಂದಿರ್ಸ್ತಾರೆ. ಅದು ಸೋಲಾರ್ ಮೀಟರ್ನು ಅಂತಾರಿ, ಒಬ್ಬರೊಬ್ರು ನೆಟ್ ಮೀಟರ್ನು ಅಂತಾರಿ, ಅದು ಒಬ್ರೊಬ್ರು ಇಂಪೋರ್ಟ್ ಎಕ್ಸ್ಪೋರ್ಟ್ ಮೀಟರ್ನು ಅಂತಾರಿ. ಅದ್ರ ಪ್ರಕಾರ ಅದು ಎಲ್ಲ ನಿಮ್ಗೆ ಇದರ ಬಗ್ಗೆ ಇದ್ರ ಮಾಹಿತಿ ನಾನು ಇನ್ನೊಂದು ವಿಡಿಯೋದಾಗ ಕೊಡ್ತೇನೆ. ಇದು ಸಾಕಷ್ಟು ಸೋಲಾರ್ ಎನರ್ಜಿ ನಾನು ಈ ವಿಡಿಯೋದಾಗ ಮಾತಾಡೇನಿ ರೀ. ನೆಕ್ಸ್ಟ್ ವಿಡಿಯೋದಾಗ ಏನೈತ್ರಿ, ಸೋಲಾರ್ದ ಮನೆ ಮೇಲೆ ಯಾವ ಯಾವ ಟೈಪ್ಸ್ ಸೋಲಾರ್ದ ಬರ್ತೈತ್ರಿ, ಅದ್ರೊಳಗ on grid system, off grid system, hybrid system, ಇದೆಲ್ಲ ಬಗ್ಗೆ ನಾನು ಮಾತಾಡೋದೇನ್ರಿ. ವಿಡಿಯೋ ಚೆನ್ನಾಗಿ ಅನ್ಸಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಏನಾರ ಪ್ರಶ್ನೆ ಇದ್ರೆ ಕಮೆಂಟ್ ಮಾಡ್ರಿ. ಧನ್ಯವಾದಗಳು.